ಸ್ವೀಕರಿಸಬೇಕಾಗಿದೆ. ಜೋರಾದ ಚಪ್ಪಾಳೆ. ತಂಡದ ಎಲ್ಲ ಸದಸ್ಯರು ಬಂದು ಅವರಿಗೆ
ಆಕ್ಚುಲಿ ಫಸ್ಟ್ ಇವ್ರು ಹೊಡೆದಿದ್ದಕ್ಕೆ ಅಪ್ರಿಷಿಯೇಟ್ ಮಾಡ್ಬೇಕು, ಚೇಸಿಂಗ್ ತುಂಬಾ ಕಷ್ಟ.
Very good.
ನಮ್ಮ ಕೋಲಾರ ಔಷಧಿ ಮತ್ತು ಮಾರಾಟ ಪ್ರತಿನಿಧಿ
ಎಪ್ಪತ್ತ ಎಂಟು ಸರ್.
ಸರ್, ಅವನ್ ಅವಂದೇ ಮೂರು ಮ್ಯಾಚಲ್ಲಿ ಮೂರು ಫಿಫ್ಟಿ, ಐದು ಓವರ್ಗೆ. ಎಲ್ಲ ಕೋಲಾರ ಚಿಂತಾಮಣಿ.
ನೂರು ರನ್ ಹೊಡೆದಿದ್ದೀವಿ ಸರ್, ಅದ್ರಲ್ಲಿ ಎಪ್ಪತ್ತ ಎಂಟು.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಪ್ರೊಫೆಷನಲ್ ಮಾಡ್ದಂಗೆ ಮಾಡ್ತಾರೆ ಸರ್ ಬೌಲಿಂಗ್. ಆದರೆ ಮೆಡಿಕಲ್ ಫಸ್ಟ್.
ಇಲ್ಲ.
ಎಲ್ಲ ಮ್ಯಾಚ್ ಚೆನ್ನಾಗಿ ಆಡ್ತಾರೆ. ನೈಸ್.
ಕೊನೆಯದಾಗಿ
ಆನಂದ್, ಜಯಣ್ಣ, ತಮೀಮ್ ಬನ್ನಿ. ಹೋಗಿ ಚೇತನಣ್ಣ.
ಒಳ್ಳೆ ಬೌಲರಪ್ಪ ತಾರಕ್ ಮಾಮ.
ಸೀನಿಯರ್ ಸರ್ ಇವರು. ಆದರೂ ಈ ಇದರಲ್ಲೂ ನಮಗೆ ತುಂಬ ಸಪೋರ್ಟ್ ಇದೆ
ಫೋಟೋ ಹಿಡಿ ಬಾರೋ ಜಗ ಹಿಡ್ದಿದ್ಯಲ್ಲ.
ಸರ್. ನಮ್ಮ ಸೆಕ್ರೆಟರಿ, ನಮ್ಮ ಕೋಲಾರ ಜಿಲ್ಲೆ ಒಂದು ಅಸೋಸಿಯೇಷನ್ಗೆ ಮೂಲ ಕಾರ್ಯಕರ್ತರು.
ಸಂತೋಷ. ಆ, ಭಾಳಷ್ಟು ಕ್ರಿಕೆಟ್ ಟೂರ್ನಮೆಂಟ್ಸು ಮತ್ತು ಕ್ರಿಕೆಟ್ ಕ್ಲಬ್ಸ್ ಕೋಲಾರ ಜಿಲ್ಲೆಯಲ್ಲಿದೆ. ಸೊ ಅವರು ಮಲ್ಲ ಮಧ್ಯಾಹ್ನ ಉಲ್ಲ ಉಲ್ಲಾಸ ಅವ್ರು ಹೇಳ್ತಾ ಇದ್ರೆ ಗೊತ್ತಾಯ್ತು. The wall ಯಾರು ನಮ್ಮ ರಾಹುಲ್ ದ್ರಾವಿಡ್ ಇದ್ದಾರೋ ಇದ್ದಾರೆ, ಅವ್ರ ವಿಕೆಟ್ನ ಒಂದು ಟೀಮ್ ಮ್ಯಾಚಲ್ಲಿ ಅವರೇ ತೆಗೆದಿದ್ದು ಅಂತ ಕೇಳಿ ಬಾ ನಿಜವಾಗ್ಲೂ ಕೋಲಾರದಲ್ಲಿ ಈ ಥರದ ಟ್ಯಾಲೆಂಟ್ಸ್ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಇದು ಸದು ಸದುಪಯೋಗ ಆಗಲಿ ಅಂತೇಳಿ ಗ್ರೌಂಡ್ ಮಾಡಿದ್ದೀವಿ. ಸೊ ಇದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಸುಸು ಸುಸಜ್ಜಿತವಾದ ಒಂದು ಕಟ್ಟಡ ಕೂಡ ಹಿಂದೆ ಇನ್ನೂ ಪೆವಿಲಿಯನ್ ಬರ್ತಾ ಇದೆ. ಪೆವಿಲಿಯನ್ ಒಂದು ಸ್ವಲ್ಪ ದಿನಗಳಲ್ಲಿ ಅದು ಕೂಡ ಕಂಪ್ಲೀಷನ್ ಆಗುತ್ತೆ. ಆಗ ನಿಮಗೆ ಎಲ್ರಿಗೂ ಎಲ್ರಿಗೂ ಒಂದು ಡ್ರೆಸ್ಸಿಂಗ್ ರೂಮ್, ಡ್ರೆಸ್ ಚೇಂಜ್ ಮಾಡೋದಕ್ಕೆ ಮತ್ತು ನಿಮಗೆ ಬೇರೆ ಏನಾದರೂ ಮೂಲಭೂತ ಸೌಕರ್ಯಗಳು ಕೂಡ ಅದರಲ್ಲಿ ಕಲ್ಪಿಸಲಾಗ್ತದೆ. ಮತ್ತು ಟೆಲಿಕಾಸ್ಟ್ ಮಾಡೋದಕ್ಕೆ ಮೇಲ್ಗಡೆಯಿಂದಲೇ ಒಂದು ಇದು ಕೂಡ ಮಾಡ್ತಾ ಇದ್ದೀವಿ ಯೂನಿಟ್. ಅಲ್ಲಿಂದ ನೀವು ಪ್ಲಗ್ ಇನ್ ಸುಮ್ಮನೆ ತಂದು ನೀವು ಒಂದು ಕ್ಯಾಮ್ರಾ ಹಾಕಿ ಪ್ಲಗ್ ಇನ್ ಆದರೆ ಅದು ಯಾವ ಎಲ್ಲಿ ಬೇಕಾದರೂ ಟೆಲಿಕಾಸ್ಟ್ ಆಗ್ಬೋದು. ಒಂದು ಸಣ್ಣ ಒಂದು ಪ್ರಯತ್ನ ಮಾಡಿದ್ದೀವಿ. ಹಾಗಾಗಿ ನೀವೆಲ್ಲ ಇವತ್ತು ಬೆಳಗಿಂದ ಈ ಆಟದಲ್ಲಿ ಆ, ತೊಡಗಿಸ್ಕೊಂಡಿದ್ದೀವಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಯಾರು ವಿನ್ನರ್ಸ್ ಇದ್ದಾರೆ ಅವರಿಗೆ ಕಂಗ್ರ್ಯಾಚುಲೇಷನ್ಸ್.
ವಿನ್ನರ್ಸ್ ತಂದು.